ಕಲಬುರಗಿ ಜಿಲ್ಲೆಯ ಕಮಲಾಪುರ ತಾಲೂಕಿನ ಗ್ರಾಮದಲ್ಲಿ ಇಂದು ಜಿಲ್ಲಾ ಪಂಚಾಯಿತಿ ಮತ್ತು ಕೃಷಿ ಇಲಾಖೆಯ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಕೆಕೆಆರ್ಡಿಬಿ ಅನುದಾನದಲ್ಲಿ ಮೈಕ್ರೋ ಯೋಜನೆ ಅಡಿಯಲ್ಲಿ ಕೃಷಿ ಯಂತ್ರಗಳನ್ನು ಉದ್ಘಾಟನೆ ಮಾಡಿದರು. ಅದೇ ಸಮಯದಲ್ಲಿ ರೈತರಿಗೆ ಬೀಜ ವಿತರಣೆ ಮಾಡುವ ಮೂಲಕ ಗ್ರಾಮೀಣ ಭಾಗದ ಎಲ್ಲ ರೈತರು ಇದರ ಸಭೆ ಉಪಯೋಗ ಪಡೆದುಕೊಳ್ಳಬೇಕು. ಈ ಬಾರಿ ರೈತರು ಯಾವ ಆತಂಕ ಪಡುವ ಅಗತ್ಯವಿಲ್ಲ. ಬೀಜವನ್ನ ಗುಣಮಟ್ಟದ ಚೆಕ್ ಮಾಡಿ ರೈತರಿಗೆ ವಿತರಣೆ ಮಾಡಲಾಗುತ್ತದೆ ಎಂದು ಗ್ರಾಮೀಣ ಶಾಸಕ ಬಸವರಾಜ್ ಹೇಳಿದರು.
ಸಾಕಾಗಲ್ಲ ಅಂತ ಒಂದು ಆರೋಪ ಹೇಳ್ತಿದ್ದಾರೆ ಜನರು. ಜೊತೆ ಜೊತೆ ರೈತರಿಗೆ ಇನ್ನೂ ಬೀಜ ಹೆಚ್ಚಿನ ಪ್ರಮಾಣದಲ್ಲಿ ಬೇಕಂತ ಹೇಳ್ತಾರೆ.
ಈಗಾಗಲೇ ಮಾಗವನಲ್ಲಿ ಕೆಲವು ದಿನಗಳ ಹಿಂದುಗಡೆ ಕೂಡ ಬೀಜ ಕೊಡ್ತಕ್ಕಂಥ ಕೆಲಸ ಪ್ರಾರಂಭ ಆಗಿದೆ. ಈ ಕೆಲವು ಬಾಡಿಗೆಗಳಲ್ಲಿ ಉಪಕರಣಗಳು ಕೊಡ್ತಕ್ಕಂಥ ಕೆ ಕೆ ಆರ್ ಡಿ ಬಿಲ್ ಇಪ್ಪತ್ತೈದು ಇಪ್ಪತ್ನಾಲ್ಕು ಇದು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನಲ್ಲಿ ಕೊಡ್ತಕ್ಕಂಥ ರೆಂಟ್ ಬೇಸಿಸ್ ಮ್ಯಾಗ ಟ್ರ್ಯಾಕ್ಟರ್ ವಿತರಣೆ ಕೊಡ್ತಕ್ಕಂಥದ್ದು. ನಿಮ್ಗಿಂತ ಪೆಹ್ಲೆ ನಾನು ಅದೇ ಕೇಳಿದೆ, ಒಂದೆರಡು ತೊಗೊಂಡ್ರೆ ದೊಡ್ಡ ಹುಬ್ಳಿ ಇದ್ದಕ್ಕಂಥ ಸಮಯದಲ್ಲಿ ಸರಿ ಸರಿ ಹೋಗೋದಿಲ್ಲ, ನೆಕ್ಸ್ಟ್ ನಿಮ್ಮ ಅನುದಾನದಲ್ಲಿ ಕೊಡ್ರಿ ಅಂತಕ್ಕಂಥ ಕೂಡ ಅಧಿಕಾರಿಗಳು ಮಾತಾಡಿದ್ದಾರೆ. ನೋಡೋಣ, ಅದು ಕೂಡ ಅಧಿಕಾರಿಗಳು ಚರ್ಚೆ ಮಾಡಿ ಅದನ್ನು ನಮ್ಮ ಅನುದಾನ ಯಾವ ರೀತಿ ಕೊಡ್ಬೋದು ಅಂತಕ್ಕಂಥ ನೋಡಿ ಇನ್ನೂ ಕೂಡ ಅಡಿಷನಲ್ ಬೇಕಾದ್ರೆ ಕೊಡ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ, ನಮ್ಮ ಅನುದಾನದಲ್ಲಿ ಕೊಡ್ತೇನೆ. ಇವತ್ತು ಬೀಜಗಳು ಕೊಡ್ತಕ್ಕಂಥ ಜಾಸ್ತಿ ಬೇಡಿಕೆ ಇದ್ದಂಥ ಸೋಯಾಬೀನ್ ಬೀಜಗಳು ಕೊಡ್ತಕ್ಕಂಥದ್ದು ಮೊನ್ನೆ ನಮ್ಮ ಕೇಂದ್ರ ಸಚಿವರು ವಿ ಸೋಮಣ್ಣ ಸಾಹೇಬರು ಬಂದಾಗ ಬೀಜಗಳು ಮತ್ತು ಗೊಬ್ಬರಗಳು ಸಲಹೆಗೋಸ್ಕರ ನಾವು ಈಗಾಗಲೇ ಮಾತಾಡಿ ಅವ್ರು ವ್ಯಾಗ್ನರ್ ಬೇಕಂತ ಹೇಳಿದರು. ಈಗಾಗಲೇ ಕೊಟ್ಟು ಅದು ಮುಖಾಂತರ ತರಿಸ್ತಕ್ಕಂಥ ಕೆಲಸ ಈಗಲೇ ಸಬ್ಸಿಡಿ ಕೊಡ್ತಾ ಇದ್ದಾರೆ ಎಲ್ಲರಿಗೆ, ತೊಂದರೆ ಆಗಬಾರ್ದಂತೆ. ಮತ್ತು ವಿ ಕೆ ಸಲಗರ ಅಂಬಲ್ಗ ಗ್ರಾಮದಲ್ಲಿ ಕೂಡ ನಾಳೆ ಹಿಡಿದು ಪ್ರಾರಂಭ ಮಾಡಲಿಕ್ಕೆ ಹೇಳಿದ್ದೀನಿ. ಅಲ್ಲಿ ಎರಡು ಕೇಂದ್ರಗಳು ಮಾಡ್ತಾರೆ. ಬೇರೆ ಬೇರೆ ಕಡೆ ಆದ್ರೆ ಇಲ್ಲಿ ಬರ್ತಕ್ಕಂಥ ಜನಗಳು ಸ್ವಲ್ಪ ತೊಂದರೆನೂ ಕಡಿಮೆ ಆಗ್ತದೆ. ಅದು ಈಗಾಗಲೇ ಕೂಡ ಕಂಟಿನ್ಯೂ ಕೊಡ್ತಾ ಇದ್ದಾರೆ, ಬೆಳಗ್ಗೆ ಹಿಡಿದು ಕೊಡ್ತಾ ಇದ್ದಾರೆ. ಟೈಮ್ ಆದ್ರೂ ಕೂಡ ಯಾರಿಗೂ ವಾಪಸ್ ಕಳಿಸೋದು ಎಲ್ಲ ರೈತರು ಕೊಡ್ಬೇಕಂತ ಕೂಡ ಈಗ ಅಧಿಕಾರಿಗಳು ಕೊಡ್ತಾ ಇದೆ, ಏನು ಸಮಸ್ಯೆ ಆಗಲ್ಲ.
ಈ ಕಳಪೆ ಬೀಜಗಳು ಜಾಸ್ತಿ ಪ್ರಮಾಣದಲ್ಲಿ ಆಗ್ತಾ ಇದೆ ಅಂದರೆ ಈಗ ರೈತ ಸಂಪರ್ಕ ಕೇಂದ್ರ ರೈತರಿಗೆ ಮಾಡ್ತೀರಾ ತಾವು?
ಕಳಪೆ ಬೀಜಗಳು ಬೋಸ್ ವರ್ಷ ಆಗಿ ನಮಗೂ ಗಮನಕ್ಕಿತ್ತು. ಈ ಸರ್ತಿ ಅದು ಮಾಡಿಲ್ಲ. ಬೀಜಗಳು ಖರೀದಿ ಮಾಡಿ ಪೆಹ್ಲೆ ಅದನ್ನು ಟೆಸ್ಟ್ ಮಾಡಿ ಮೊಳಕೆ ಆಗ್ತಾವ ಆಗಲ್ಲ ಮತ್ತು ಈಗಲೇ ಚರ್ಚೆ ಮಾಡಿ ಕೊಡ್ತಕ್ಕಂಥ ಈಗಲೇ ನೋಡಿದೆ ನಾನು. ಮತ್ತು ಟೆಸ್ಟ್ ಮಾಡಿ ಕೊಡ್ತಾ ಈ ರೀತಿ ಈ ವರ್ಷ ಯಾರಿಗೂ ಆ ರೀತಿ ತೊಂದರೆ ಎಲ್ಲ ನೋಡ್ಕೊಳ್ಳೋ ಜವಾಬ್ದಾರಿ ಅಧಿಕಾರಿಗಳು ನಾವು ಕೂಡ ಹೇಳಿದ್ದೀವಿ. ಅದು ಯಾವುದೇ ರೀತಿ ತೊಂದರೆ ಇಲ್ಲ, ನೋಡಿದ್ದೀನಿ ನಾವು, ಯಾವುದೂ ಇಲ್ಲ, ನಾವು ಕೊಡ್ತಾ ಇದ್ದೀವಿ ಸರ್.